ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ 5:30 ಆಗೈತೆ ನೋಡ್ರಿ ಟೈಮ್. ನಾನು 5 ಗಂಟೆಗೆ ಎದ್ದು ಬಾತ್ರೂಮ್ಗೆ ಹೋಗಿ ತಲೆ ಹಿಕ್ಕೊಂಡು ಮುಖ ತಕ್ಕೊಂಡು, ಮನು ಇದ್ರೆ ಜಿಮ್ಮಿಗೆ ಹೋದರೆ 5 ಗಂಟೆ ಆಗಿ 10 ನಿಮಿಷ ಆಗಿತ್ತು. ಅವಾಗನ ಮನು ಹೋದ. ಇವಾಗ ಜಲ್ದಿ ಹೊಂಟಾನ್ರಿ. ಹಿಂಗಾಗಿ ನಾನು ಜಲ್ದಿನೇ ಏಳಾಕತ್ತೀನಿ 5 ಗಂಟೆಗೆ ರೀ. ಈಗ ಎದ್ದು ಎಲ್ಲ ಸ್ವಲ್ಪ ರೆಡಿ ಆಗಿಬಿಟ್ಟು ಯೋಗ ಮಾಡಾಕತ್ತೀನಿ ನೋಡ್ರಿ. ಡೈಲಿ ಮಾಡ್ಬೇಕಾರೆ ನಾವು ಹೆಣ್ಮಕ್ಳು ಮೈಂಡ್ ಸೆಟ್ ಹೆಂಗೆ ಇರ್ತೈತಿಲ್ಲ, ಭಾಳ ದಪ್ಪ ಆಕತ್ರ ಅವಾಗ ಸ್ವಲ್ಪ ತಲೆ ಕೆಡ್ಸ್ಕೊಂತೀವಿ. ಈಗ ನಾನು ಒಂದು 2-3 ಕೆಜಿ ಅಷ್ಟು ದಪ್ಪ ಆಗಿನಂತ ಅನ್ಸಾಕತ್ತೈತಿ. ಮನುಷ್ಯ ದಪ್ಪ ಆಗಕ್ಕೆ ಸ್ಟಾರ್ಟ್ ಆಯ್ತಿಲ್ಲ ರೀ, ವಜ್ಜಿ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಏನೂ ಕೆಲಸ ಮಾಡೋಕ್ಕೂ ಮನ್ಸು ಇರಂಗಿಲ್ಲಲ್ರಿ. ಬೆಳಗ್ಗೆ ಒಂದು ಅರ್ಧ ತಾಸಾದ್ರೂ ಯೋಗ ಸ್ವಲ್ಪ ಎಕ್ಸಸೈಸ ಮಾಡಿಬಿಟ್ರೆ ಇಡೀ ದಿವಸ ಆ್ಯಕ್ಟಿವ್ ಆಗಿರ್ತೈತಿ ಮನುಷ್ಯ. ಹಿಂಗಾಗಿ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟ್ ಎಲ್ಲ ಮಾಡ್ತಿದ್ದೆ, ಅಂದರೆ ಯೋಗ ಕ್ಲಾಸಿಗೆ ಹೋಗಿದ್ದೀನಿ ನಾನು. ಹಿಂಗಾಗಿ ನನಗೆ ಯಾವ ರೀತಿ ಯೋಗ ಮಾಡ್ಬೇಕಂತೇಳಿ ಸ್ವಲ್ಪ ತಿಳ್ಕೊಂಡಿದ್ದೀನಿ ರೀ. ಹಿಂಗಾಗಿ ಫಸ್ಟ್ ಎಲ್ಲ ಮಾಡ್ತಿದ್ದೆ, ನಡುವೆ ಬಿಟ್ಟಿದ್ದೆಲ್ಲ. ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಿನ್ನೆ ಹಿಡ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಈಗ ಸ್ವಲ್ಪ ಒಂದು ಅರ್ಧ ತಾಸು 5:30ಯಿಂದ 6 ಗಂಟೆ ತನಕ ಯೋಗ ಮಾಡಿಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ ನೋಡಿರಿ. ಇನ್ನೂ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಬೇಕ್ರಿ. ನಾವು ಹೆಣ್ಮಕ್ಳು ಹೆಂಗೆ ಗೊತ್ತಂದ್ರೆ ಮನೆ ಕೆಲಸ ಒಳಗೆ ನಮ್ಮ ಬಗ್ಗೆ ನಾವು ಕೇರ್ ತಗೋದ ಬಿಟ್ಬಿಟ್ಟಿರ್ತೀವಿ. ಬೆಳಿಗ್ಗೆ ಸ್ವಲ್ಪ ಜಲ್ದಿ ಎದ್ಬಿಟ್ರೆ ಎಲ್ಲ ಕೆಲಸನೂ ಆಗುತ್ತೆ ರೀ, ಯೋಗಾನೂ ಆಗುತ್ತೆ, ಮತ್ತು ನಮ್ಗೆ ಏನು ಬೇಕಲ್ಲ ಅದನ್ನ ಮಾಡ್ಕೊಂಡು ಕುಡಿಬೋದು. ಮತ್ತು ಹೀಗಾಗಿ ಸ್ವಲ್ಪ ಜಲ್ದಿ ಎದ್ಬಿಟ್ರೆ ಇಷ್ಟೆಲ್ಲ ಕೆಲಸ ಆಗ್ತಾವೆ ನೋಡಿರಿ. ಅಂದ್ರೆ 6:30 ತನಕ ಎಲ್ಲ ಕೆಲಸ ಮುಗಿಸ್ಬಿಟ್ಟು, ಅಂದ್ರೆ ನಮ್ಮ ಬಗ್ಗೆ ಕೇರ್ ತೊಗೊಂಡ್ಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಈಗ ನಾನು ಭೀ ಯೋಗ ಮತ್ತು ಮುಗಿಸ್ಬಿಟ್ಟು ಸ್ವಲ್ಪ ನೆಲ್ಲಿಕಾಯಿ ಮತ್ತು ಸೋರೆಕಾಯಿ, ಕರಿಬೇವು ಮತ್ತು ಶುಂಠಿ ಹಾಕಿಬಿಟ್ಟು ಒಂದು ಗ್ಲಾಸ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಈಗ ರೀ ಜ್ಯೂಸ್ ಕುಡಿದ್ಬಿಟ್ಟು ಅದು ಏನು ಜ್ಯೂಸ್ ಮಾಡಿದ್ದೆಲ್ಲ ಬೆಟ್ಟದ ನೆಲ್ಲಿಕಾಯಿ ಮತ್ತು ಅದು ಸೋರೆಕಾಯಿ ಹಾಕಿಬಿಟ್ಟು ಅದನ್ನ ವೇಸ್ಟ್ ಮಾಡೋಕ್ಕಿಂತ ರೀ ಈ ರೀತಿ ಚಪಾತಿ ಮಾಡ್ಕೊಂಡ್ಬಿಟ್ರೆ ಭಾಳ ಮಸ್ತ್ ಆಗ್ತಾವೆ ನೋಡಿರಿ. ನಾನು ಯಾವಾಗಲೂ ಇದೇ ರೀತಿ ಜಾಸ್ತಿ ಮಾಡೋದು, ಒಂದೊಂದು ಸಲ ವೇಸ್ಟ್ ಮಾಡಿರ್ತೀನಿ, ಬಟ್ ಜಾಸ್ತಿ ಇದೇ ರೀತಿ ಯೂಸ್ ಮಾಡ್ಕೊತೀನಿ ರೀ. ಈಗ ಅದು ಒಂದೆರಡು ಬಟ್ಲಷ್ಟು, ದೊಡ್ಡ ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಜ್ಯೂಸ್ ಮಾಡಿಟ್ಟಿದ್ದು ಸೋರೆಕಾಯಿ ಮತ್ತು ಅದು ಬೆಟ್ಟದ ನೆಲ್ಲಿಕಾಯಿ ಪೇಸ್ಟನ್ನು ಹಾಕಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸ್ವಲ್ಪ ಮೆಂತ್ಯ ಪಲ್ಯ ಹಾಕಿಬಿಟ್ಟು ಚಪಾತಿ ಮಾಡ್ಕೊತೀನಿ ರೀ. ಭಾಳ ಮಸ್ತ್ ಆಗ್ತಾವೆ. ಇದಕ್ಕೆ ಇನ್ನೂ ಟೇಸ್ಟ್ ಮಾಡ್ಬೇಕಂದ್ರೆ ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಕಡ್ಲೆ ಹಿಟ್ಟು, ಸ್ವಲ್ಪ ಅಜ್ವೈನ, ಧನಿಯಾ ಪುಡಿ ಎಲ್ಲನೂ ಹಾಕ್ಬೋದು. ಇವತ್ತು ನಾನು ಸಿಂಪಲ್ಲಾಗೆ ಮಾಡ್ಕೊತೀನಿ ರೀ. ಆಲ್ರೆಡಿ ನಾನು ಭಾಳ ಸಲ ಹೇಳಿದ್ದೀನಿ, ಈ ರೀತಿ ಚಪಾತಿ ಮಾಡ್ಕೊತೀನಿ ನಾನು, ವೇಸ್ಟ್ ಮಾಡೋಂಗಿಲ್ಲ ಅಂತೇಳಿ. ಮತ್ತು ಮಕ್ಕಳಿಗಾದ್ರೆ ಸೋರೆಕಾಯಿ ಆಗಲಿ ಮತ್ತು ಅದು ಬೆಟ್ಟದ ನೆಲ್ಲಿಕಾಯಿ ಆಗಲಿ, ಪಲ್ಯ ಮಾಡಿಕೊಟ್ರಾಗಲಿ, ಚಟ್ನಿ ಮಾಡಿಕೊಟ್ರಾಗಲಿ ಇಷ್ಟ ಆಗಂಗಿಲ್ಲ ಅಲ್ರಿ. ಈ ರೀತಿ ಚಪಾತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ ಮತ್ತು ಟೇಸ್ಟ್ನು ಡಿಫ್ರೆಂಟಾಗಿ ಇರ್ತೈತೆ ರೀ. ನಾರ್ಮಲ್ ಚಪಾತಿ ತಿಂದು ಬ್ಯಾಸರ ಆಗಿದ್ರೆ ಈ ರೀತಿ ಮಾಡ್ಕೋಬೋದು. ಅಂದ್ರೆ ಜ್ಯೂಸ್ ಕುಡಿಯೋಕೆ ಇಷ್ಟ ಇಲ್ಲ ಅಂದ್ರೂ ನೀವು ಒಂದು ಮಿಕ್ಸರ್ ಒಳಗೆ ಸ್ವಲ್ಪ ಸೋರೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಪುದೀನ, ಬೇಕಂದ್ರೆ ಶುಂಠಿ ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಅದನ್ನ ಚಪಾತಿ ಹಿಟ್ಟಿಗೆ ಹಾಕಿಬಿಟ್ಟು ಚಪಾತಿ ಮಾಡ್ಕೊಬೋದು. ಇವತ್ತು ನಾನು ಸ್ವಲ್ಪ ಮೆಂತ್ಯ ಪಲ್ಯ ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಮಾಡೋಣಂತ ಹಿಟ್ಟನ್ನು ಈ ರೀತಿ ಕಲಸಿಟ್ಬಿಟ್ಟು ಒಂದು ಅರ್ಧ ತಾಸು, ಯಾವಾಗ ಆಗುತ್ತಲ್ಲ ಒಂದು ತಾಸಾದರೂ ಇಡ್ಬೋದು. ಚಲೋತ್ನಾಗ ಕಲಸಿಟ್ಟು ಚಪಾತಿ ಮಾಡ್ಕೊಂಡ್ಬಿಟ್ರೆ ಭಾಳ ಮಸ್ತ್ ಆಗ್ತಾವೆ ನೋಡಿರಿ. ಒಂದ್ಸಲ ನೀವು ಈ ರೀತಿ ಟ್ರೈ ಮಾಡಿದ್ರೆ ಭಾಳ ಮಸ್ತ್ ಆಗ್ತಾವೆ ಚಪಾತಿ. ಅಂದರೆ ಡೈಲಿ ಒಂದು ನಾರ್ಮಲ್ ಚಪಾತಿಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡಿಬಿಟ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತಿ ಮತ್ತು ನಮಗೂ ಖುಷಿ ಆಗ್ತೈತಿ ಅಲ್ರಿ ಅವ್ರಿಗೆ ಇಷ್ಟ ಆಗಿಬಿಟ್ರೆ. ಈಗ ಹಿಟ್ಟು ಕಲಸಿಟ್ಬಿಟ್ಟು ಕಸ ಗುಡ್ಸಾಕತ್ತೀನಿ ನೋಡಿರಿ. ಕಸ ಗುಡಿಸಿ, ನೆಲ ಒರೆಸಿ, ರಂಗೋಲಿ ಅದೆಲ್ಲ ಹಾಕ್ಬೇಕಿನ್ನು. ಹೆಣ್ಮಕ್ಳಿಗಂತೂ ಬೆಳಗ್ಗೆ ಎದ್ದ ಕೂಡಲೇ ಪುರ್ಸೊತ್ತಿಗೆ ಇರಲ್ಲ ರೀ. ಯಾಕಂದ್ರೆ ಕೆಲಸ ಜಾಸ್ತಿ ಇರ್ತಾವಲ್ಲ ಬೆಳಗಿನ ಟೈಮ್ದಾಗ, ಮನೆ ಕೆಲಸ ಮತ್ತು ಅಡ್ಗೆ ಕೆಲಸ ಎಲ್ಲ ಇರುತ್ತಲ್ಲ. ಹೀಗಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರ ಪೂಜೆನೂ ಆಯ್ತು ನೋಡಿರಿ. ನನ್ನ ಮಗ ಇವತ್ತು ಎಣ್ಣೆ ಹಾಕ್ಲಾರೆ ಪಲ್ಯ ಮಾಡ್ತೀನಂತ್ರಿ, ಅದನ್ನೇ ರೆಡಿ ಮಾಡ್ಕೊಳಕತ್ತಿದ್ದ. ನಾನು ಇದ್ರ ಮಾಡ್ತೀನಪ್ಪ ಅಂತಂದ್ರೂ ಕೇಳಿಲ್ಲ. ಇವತ್ತು ನಾನೇ ಮಾಡ್ತೀನಿ, ಎಣ್ಣೆ ಹಾಕ್ಲಾರೆ ಪಲ್ಯ ನೋಡಕತ್ರಿ ಹೆಂಗೆ ಆಗ್ತೈತಿ, ಭಾಳ ಮಸ್ತ್ ಆಗ್ತೈತೆ ಅಂತ ಅನ್ನಕತ್ತಿದ್ದಾರೆ. ಬೆಳಗ್ಗೆನೇ ಗೆಣಸಿನ್ಕಾಯಿನೂ ಕುದಿಸ್ಬಿಟ್ಟು ತಿಂದು ಹೋಗಿದ್ದ. ಅದನ್ನೇ ಸ್ವಲ್ಪ ಇನ್ನೂ ತಿನ್ಬೇಕಂತೇಳಿ ಕಟ್ ಮಾಡಿ ಪ್ಲೇಟ್ ಒಳಗೆ ಹಾಕಿ ಇಟ್ಟಿದ್ದಾರೆ. ಅದನ್ನೇ ಸ್ವಲ್ಪ ನಾನು ತಿಂದು ಟೇಸ್ಟ್ ನೋಡಿದೆ. ಅದಕ್ಕೆ ಸ್ವಲ್ಪ ಏನಂತಾರೆ ಬ್ಲ್ಯಾಕ್ ಸಾಲ್ಟ್ ಹಾಕಿಬಿಟ್ಟು ಇಟ್ಟಂದ್ರೆ ಟೇಸ್ಟ್ ಹತ್ತಾಕತ್ತಿತ್ತು. ಅಂದ್ರೆ ಹಾಲೊಳಗೆ ಹಾಕೊಂಡು ತಿನ್ನೋಕ್ಕಿಂತ ಈ ರೀತಿ ತಿಂದ್ರೆ ಮಸ್ತ್ ಹತ್ತೈತೆ ಮಮ್ಮಿ ಅಂತ ಅನ್ನಕತ್ತಿದ್ದ. ಅದನ್ನೇ ಟೇಸ್ಟ್ ನೋಡಿದೆ ರೀ. ಅಂದ್ರೆ ಸ್ವಲ್ಪ ಪರವಾಗಿಲ್ಲ, ಟೇಸ್ಟ್ ಹತ್ತಾಕತ್ತಿತ್ತು. ಅಂದ್ರೆ ಹಾಲೊಳಗೆ ನಮಗೆ ಇಷ್ಟ ಆಗ್ತೈತೆ. ನನಗೆ ಹಾಲು, ಗೆಣಸಿನ್ಕಾಯಿ, ಬೆಲ್ಲ ಹಾಕೊಂಡು ತಿನ್ನೋಕೆ ಇಷ್ಟ ಆಗ್ತೈತ್ರಿ. ಮನಗಿದ್ರೆ ಈ ರೀತಿ ಅದಕ್ಕೆ ಸ್ವಲ್ಪ ಏನಂತಾರೆ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡು ತಿಂದರೆ ಇಷ್ಟ ಆಗ್ತೈತಿ. ಬೆಳಗ್ಗೆನೇ ಜಿಮ್ಮಿಗೆ ಹೋಗೋಕ್ಕಿಂತ ಮುಂಚೆ ಅದೇ ರೀತಿ ತಿಂದು ಹೋಗ್ಯಾನ್ರಿ. ಬೆಳಗ್ಗೆನೇ ನಶಿಕ್ನಾಗ 5 ಗಂಟೆಗೆ ಗೆಣಸಿನ್ಕಾಯಿ ಕುದ್ಸಾಕಿಟ್ಟಿದ್ದೆ ಇವತ್ತು. ಇನ್ನು ಅಲ್ಲಿ ಕುಕ್ಕರ್ದಾಗ ಗೆಣಸಿನ್ಕಾಯಿ ಅದಾವ್ರಿ ಕುದಿಸಿದ್ದು. ಈಗ ಪಲ್ಯನೂ ರೆಡಿ ಮಾಡ್ಕೊಳಕತ್ತ ನೋಡ್ರಿ. ಅದಕ್ಕೆ ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು, ಕಟ್ ಮಾಡಿದ ಉಳ್ಳಾಗಡ್ಡಿ, ಟೊಮೆಟೊ ಹಾಕಿ ಹುರ್ಕೋಬೇಕ್ರಿ. ಅಂದರೆ ಎಣ್ಣೆ ಗಿಣ್ಣೆ ಏನೂ ಹಾಕೋದಿಲ್ಲ, ಟೇಸ್ಟ್ ಆಗಿತ್ತು. ಎಣ್ಣೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಅನಿಸುತ್ತೆ. ಅಕಸ್ಮಾತ್ ಎಣ್ಣೆ ತಿನ್ನಕ್ಕೆ ಇಷ್ಟ ಇಲ್ಲ ಅಂದವರು ಈ ರೀತಿ ಮಾಡ್ಬೋದು ನೋಡ್ರಿ ಅಂತ ಶೇರ್ ಮಾಡ್ಕೊಳಕತ್ತಿದ್ದು. ಫಸ್ಟಿಗೆ ಇದನ್ನ ನಿಮ್ಮ ಸಂಗಟ ಶೇರ್ ಮಾಡ್ಕೋಬೇಕಂತ ನನ್ನ ಉದ್ದೇಶನೇ ಇದ್ದಿದ್ದಿಲ್ಲ ರೀ. ಮನು ಇದ್ರೆ ನಾನು ಮಾಡ್ತೀನಿ ಮಮ್ಮಿ ಎಣ್ಣೆ ಹಾಕ್ಲಾರೆ ಅಂತ ಅಂದ ಕೂಡಲೇ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಅಂದರೆ ಯಾರಿಗೆಲ್ಲ ಎಣ್ಣೆ ತಿನ್ನೋಕೆ ಇಷ್ಟ ಇಲ್ಲ ಮತ್ತು ಡಯಟ್ ಫಾಲೋ ಮಾಡ್ತೀರಿ, ಮತ್ತು ಈಗಿನ ಜನ್ರೇಷನ್ ಒಳಗೆ ಎಷ್ಟು ಎಣ್ಣೆ ಕಮ್ಮಿ ತಿಂತೀವಲ್ರಿ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಎಣ್ಣೆ ಬದಲಿ ಸ್ವಲ್ಪ ಡ್ರೈ ಫ್ರೂಟ್ಸ್, ಶೇಂಗಾ ಇಂಥವೆಲ್ಲ ತಿನ್ಬೋದು. ಮತ್ತು ಎಳ್ಳು, ಎಣ್ಣೆ ಅಂತೂ ಈಗ ಸರಿ ಸಿಗಂಗಿಲ್ಲಲ್ರಿ. ಪ್ಯಾಕೆಟ್ ಎಣ್ಣೆ ಆ್ಯಕ್ಚುಲಿ ತಿನ್ನಬಾರ್ದು ಅಂತಾರೆ. ಅವಾಗೆಲ್ಲ ಶೇಂಗಾದ ಎಣ್ಣೆ ಪ್ಯೂವರ್ ಸಿಗ್ತಿತ್ತು, ಎಷ್ಟೇ ತಿಂದ್ರೂ ಏನೂ ಪ್ರಾಬ್ಲಮ್ ಆಗ್ತಿತ್ತಿಲ್ಲ ರೀ. ಪ್ರಾಬ್ಲಮ್ ಆಗ್ತಿತ್ತಿಲ್ಲ ಅಂದರೂ ಯಾವಾಗ ಯಾರು ಜಾಸ್ತಿ ಎಣ್ಣೆ ತಿಂತಿದ್ದಿಲ್ಲ. ಅವಾಗೆಲ್ಲ 1 ಕೆಜಿ ತಂದು ಒಂದು ವಾರ ತನಕ ಮಾಡ್ತಿದ್ರಂತೆ ಹೇಳ್ತಿದ್ರು ನಮ್ಮ ಅಜ್ಜಿ ಅದು. ಇವಾಗ ರೀ 1 ಕೆಜಿ ಎಣ್ಣೆ ನಾವು 2-3 ದಿವಸ ಒಳಗಡೆ ಖಾಲಿ ಮಾಡಿಬಿಡ್ತೀವಿ. ಅಂದ್ರೆ ಡೀಪ್ ಫ್ರೈ ಏನು ಮಾಡ್ತೀವಲ್ರಿ, ಎಣ್ಣೆ ಅವಾಗ ಜಾಸ್ತಿ ಖರ್ಚಾಗುತ್ತೆ ಮತ್ತು ಚಪಾತಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಖರ್ಚಾಗುತ್ತಲ್ರಿ. ಇವತ್ತು ನನ್ನ ಮಗ ಇದ್ರೆ ಪಲ್ಯನೂ ಎಣ್ಣೆ ಹಾಕ್ಲಾರೆ ಮಾಡೋದಂತೆ, ಚಪಾತಿನೂ ಎಣ್ಣೆ ಹಾಕ್ಲಾರೆ ಮಾಡೋದಂತೆ ಹೇಳಾಕತ್ತಿದ್ದಾರೆ. ಆಯ್ತಳಪ್ಪ, ನೀ ಹೇಳ್ದಂಗೆ ಆಗಲಿ ಅಂತ ಅನ್ನಕತ್ತಿದ್ದಾರೆ. ನಾನು ಎಣ್ಣೆ ಕಮ್ಮಿ ತಿಂದಷ್ಟು ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಎಣ್ಣೆ ಬದಲಿ ನೀವು ಶೇಂಗಾ ಮತ್ತು ಎಳ್ಳು ಸ್ವಲ್ಪ ಪಲ್ಯಕ್ಕೆ ಜಾಸ್ತಿ ಹಾಕಿಬಿಟ್ರೆ ಟೇಸ್ಟ್ ಆಗ್ತೈತಿ ಪಲ್ಯ. ಅವಾಗೆಲ್ಲ ಜಾಸ್ತಿ ಎಣ್ಣೆ ಬಳಸತ್ತಿತ್ತಿಲ್ಲ ರೀ. ಒಂದು ಚಮಚೆ, ನಾಷ್ಟ ಮಾಡೋ ಚಮಚಲ್ಲಿ 1 ಚಮಚೆ 2 ಚಮಚೆ ಅಷ್ಟು ಹಾಕಿಬಿಟ್ರೆ ಸಾಕಾಗ್ತಿತ್ತು. ಇವಾಗ ರೀ ಒಂದೊಂದು ಬಟ್ಲಷ್ಟು ಎಣ್ಣೆ ಹಾಕಿಬಿಟ್ಟು ಪಲ್ಯ ಮತ್ತು ಸಾಂಬಾರು ಮಾಡ್ಕೊತೀವಿ. ನಾವಾದರೂ ಅಷ್ಟೇ, ಎಲ್ಲರೂ ಆದರೂ ಅಷ್ಟೇ ರೀ. ಸ್ವಲ್ಪ ಎಣ್ಣೆ ಜಾಸ್ತಿ ಯೂಸ್ ಮಾಡ್ತೀವಿ, ಅದಕ್ಕೆ ನಾವು ದಪ್ಪ ಆಗೋದು ಜಲ್ದಿ ಅಂದರೆ ಜಾಸ್ತಿ ರೀ. ಈಗೆಲ್ಲ ಆಲ್ಮೋಸ್ಟ್ ಅವಾಗೆಲ್ಲ ಯಾರೂ ದಪ್ಪ ಇರ್ತಿದ್ದಿಲ್ಲ ರೀ, ಹೊಟ್ಟೆ ಮುಂದೆ ಬಂದೇ ಇರ್ತಿದ್ದಿಲ್ಲ. ಈಗ ಎಲ್ಲರಿಗೆ ನೋಡಿರಿ ನೀವು, ಪ್ರತಿಯೊಬ್ಬರಿಗೆ ಹೊಟ್ಟೆ ಮುಂದೆ ಬಂದೇ ಇರ್ತೈತಿ, ಹೆಣ್ಮಕ್ಳಾದರೂ ಅಷ್ಟೇ ಗಂಡು ಮಕ್ಕಳಾದರೂ ಅಷ್ಟೇ. ಸ್ವಲ್ಪ ಎಣ್ಣೆ ಕಮ್ಮಿ ತಿಂದಷ್ಟು ಒಳ್ಳೇದಂತ ಅನ್ಸುತ್ತೆ ನೋಡಿರಿ.
ಮಸಾಲೆ ಎಲ್ಲ ಫ್ರೈ ಆಗತ್ತಲ್ರಿ.
ನನ್ನ ಮೊಬೈಲ್ಗೆ ಏನಾಗೈತೆ ಅನ್ನೋ ಗೊತ್ತಿಲ್ಲ, ಒಂದ್ಸಲ ಬ್ಲ್ಯಾಕ್ ಆಗ್ತೈತಿ, ಒಂದ್ಸಲ ವೈಟ್ ಆಗ್ತೈತಿ.
ಹಸಿ ವಾಸನೆ ಹೋಗ್ಬೇಕಲ್ಲ.
ಅದಕ್ಕೊಂದು ಏನಾಗೈತೆ ಅನ್ನೋ ಗೊತ್ತಾಗಲ್ಲಾಗೈತಿ ನೋಡಿರಿ. ನೀವೇ ನೋಡಾತ್ತೀರಿ ವಿಡಿಯೋ ಯಾವ ರೀತಿ ಬ್ಲ್ಯಾಕ್ ಆಗೋದು ಮತ್ತು ವೈಟ್ ಆಗೋದು ಈ ರೀತಿ ಕಾಣ್ಸಾಕತ್ತೈತಿ. ಈಗ ನಾನು ಚಪಾತಿ ಮಾಡ್ಕೊಳಕತ್ತೀನಿ ನೋಡಿರಿ. ಮನು ಇದ್ರೆ ಪಲ್ಯನೂ ರೆಡಿ ಮಾಡ್ಕೊಳಕತ್ತಾನು. ಆಮೇಲೆ ಅದು ಹುರ್ಕೊಂಡ್ಮೇಲೆ ಅದಕ್ಕೆ ಅರ್ಶಿನ ಪುಡಿ, ಖಾರ, ಉಪ್ಪು ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಬೆನ್ಸ್ಕೊಂಡ್ಬಿಟ್ಟು ಚೌಳಿಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು, ಚೌಳಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಈ ರೀತಿ ರೆಡಿ ಮಾಡ್ಕೊಂಡಿದ್ದ ಅಂದ್ರೆ ಎಣ್ಣೆ ಹಾಕ್ಲಾರ್ದೇನೆ.
ಎಣ್ಣೆ ಹಚ್ಬೇಕು ನೋಡಿ.
ಈಗ ರೀ ಫೈನಲಿ ಚೌಳಿಕಾಯಿ ಪಲ್ಯನೂ ರೆಡಿ ಐತೆ ನೋಡಿರಿ. ಎಣ್ಣೆ ಹಾಕದೆ ಮಾಡಿರುವ ಚೌಳಿಕಾಯಿ ಪಲ್ಯ ಮತ್ತು ಎಣ್ಣೆ ಹಚ್ಚದೆ ಮಾಡಿರುವ ಚಪಾತಿ ಮಸ್ತಾಗಿ ರೆಡಿ ಆಕತ್ತಾವ ನೋಡಿರಿ. ಮನುಗೆ ಈ ರೀತಿ ಇಷ್ಟ ಆಗ್ತೈತಿ. ನಮ್ಮ ತನುಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ. ಅಂದ್ರೆ ಡೀಪ್ ಫ್ರೈ ಆಗಲಿ ಮತ್ತು ಚಪಾತಿಗಾಗಲಿ ಪಲ್ಯಕ್ಕಾಗಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಬಳಸ್ಬಿಟ್ಟು ಮಾಡ್ತಾಳೆ. ಮನುಗೆ ಎಣ್ಣೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಒಬ್ಬೊಬ್ರು ಮಕ್ಕಳು ಒಂದೊಂದು ರೀತಿ ಇಷ್ಟಪಡ್ತಾರೆ. ಹೀಗಾಗಿ ಮನುಗಿದ್ರೆ ಚಪಾತಿ ಎಣ್ಣೆ ಹಚ್ಲಾರೆ ಮಾಡಿ ಕೊಟ್ಟಿದ್ರಿ. ನಾನು ಮತ್ತು ತನು ಎಣ್ಣೆ ಹಚ್ಕೊಂಡ್ಬಿಟ್ಟು ಮಾಡಿ ತಿಂತೀವಿ. ಅಂದ್ರೆ ಅವ್ರಿಗೆ ಯಾವ ರೀತಿ ಇಷ್ಟ ಅಲ್ಲ, ಮತ್ತು ಆರೋಗ್ಯದ ಬಗ್ಗೆ ಅವರಿಗೆ ಕಾಳಜಿ ಇತ್ತಂದ್ರೆ ಮತ್ತು ತಿಳ್ಕೊಂಡಿರಂದ್ರೆ ಈ ರೀತಿ ಮಾಡ್ತಾರೆ ಮಕ್ಕಳು. ಈಗ ಮನನ್ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. ಮನನು ಊಟ ಮಾಡ್ದ, ನಾನು ಎಲ್ಲ ಅಡ್ಗೆ ಮಾಡಿ ತನುನು ಮನು ಕಾಲೇಜ್ಗೆ ಹೋದರು. ನನ್ನ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಮಸ್ತಾಗಿ ಸೋರೆಕಾಯಿ ಮತ್ತು ಮೆಂತಿ ಪಲ್ಯ ಹಾಕಿದ ಚಪಾತಿ, ಮೂಲಂಗಿ, ಸೌತೆಕಾಯಿ, ಗೆಣಸಿನ್ಕಾಯಿ ನಮ್ಮ ಮನು ಮಾಡಿದ್ದ ಚೌಳಿಕಾಯಿ ಪಲ್ಯ ರೀ. ನಿಮಗೂ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ಇಷ್ಟ ಆಗೈತೆ ಇಲ್ಲ ಅಂತೇಳಿ. ಏನಕ್ಕ ಕಂಜೂಸ್ ಮಾಡ್ತೀರಿ, ಎಣ್ಣೆ ಹಾಕಿಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇದನ್ನ ಕಂಜೂಸ್ ಏನು ಪ್ರಶ್ನೆ ಇಲ್ಲ ರೀ. ಆರೋಗ್ಯ ದೃಷ್ಟಿಯಿಂದ ಮನು ಮಾಡಿದ್ದು. ನನಗೂ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ನಮ್ಮ ತನಗೂ ಇಷ್ಟ ಆಗಲಿಲ್ಲ. ಅಂದ್ರೆ ಪಲ್ಯ ರೀ ಟೇಸ್ಟ್ ಆಗಿತ್ತು, ಬಟ್ ಎಣ್ಣೆ ಹಾಕಿಬಿಟ್ರೆ ಅದು ನಾವು ತಿಂದು ತಿಂದು ರೂಢಿ ಆಗಿರ್ತೈತಲ್ರಿ, ಅದನ್ನೇ ನಮ್ಮ ಮನಸ್ಸು ಬೇಡ್ತಿರ್ತೈತಿ. ಆರೋಗ್ಯ ದೃಷ್ಟಿ ನೋಡ್ರೆ ಅದು ಬೆಸ್ಟ್ ಖರೆ ರೀ. ಎಣ್ಣೆ ತಿನ್ನೋದು ಅಷ್ಟೊಂದೇನು ಒಳ್ಳೆಯದಲ್ಲ. ಈಗ ಟೈಮ್ ಇದ್ರೆ 7 ಗಂಟೆ ಆಗೈತೆ ನೋಡ್ರಿ. ನನ್ನ ಮಗಳಿದ್ರೆ ಕಾಲೇಜಿಂದ ಬಂದ ಕೂಡಲೇ ಏನಾರು ತಿನ್ನಂತಂದ್ರೆ ತಿನ್ನಕ್ಕೆ ಹೋಗಲಿಲ್ಲ. ಈಗ ಮಂಚೂರಿ ಮಾಡ್ತೀನಂತ ಅನ್ನಕತ್ತಿದ್ಲು. ಅಂದ್ರೆ ಕ್ಯಾಬೇಜು, ಫ್ಲವರ್ ಎಲ್ಲ ಸಣ್ಣಗೆ ಕಟ್ ಮಾಡಿ ಹಾಕಿಬಿಟ್ಟು ಮಂಚೂರಿ ಮಾಡ್ತೀನಂತೇಳಿ ತನು ಅನ್ನಕತ್ತೇವ್ರಿ. ಮನು ಇದ್ರೆ ಮಂಚೂರಿ ಗಿಂಚೂರಿ ಏನೂ ಬೇಕಾಗಿಲ್ಲ, ಚಪಾತಿ ಪಲ್ಯ ಮಾಡಿರಿ ಮಮ್ಮಿ ಅಂತ ಅಂದ್ಬಿಟ್ಟು ಹೋದರಿ ಸಿಟ್ಟಿಗೆ ರೀ. ಆಯ್ತು ಪಲ್ಯನೇ ಮಾಡ್ತೀನಂತೆ ಕಟ್ ಮಾಡಾಕತ್ತಾವ್ರಿ ಸೋರೆಕಾಯಿ ಮತ್ತು ಆಲ್ರೆಡಿ ಫ್ಲವರನ್ನು ಕಟ್ ಮಾಡಿ ಆ ಕಡೆ ಬಿಸಿನೀರೊಳಗೆ ಹಾಕಿ ಇಟ್ಟಿದ್ಲು. ಉಬ್ಕೊಂಬಿಟ್ಟು ಅಂದರೆ ಶಟ್ಕೊಂಡ್ಬಿಟ್ಟು ಸೋರೆಕಾಯಿ ಮತ್ತು ಎಲ್ಲ ಕಟ್ ಮಾಡಿ ಹಾಕಿ ಪಲ್ಯ ಮಾಡ್ತೀನಿ ಅಂತ ರೆಡಿ ಮಾಡ್ಕೊಳಕತ್ತಾವ ನೋಡ್ರಿ. ನಾನು ಈ ಕಡೆ ಚಪಾತಿ ಮಾಡೋಕೆ ಹಿಟ್ಟನ್ನು ಕಲಸಿಡಾಕತ್ತೀನಿ ನೋಡ್ರಿ. ಆಕಿಗೆ ಸ್ವಲ್ಪ ಡೀಪ್ ಫ್ರೈ ಮಾಡಿದ್ದು ತಿನ್ನಕ್ಕೆ ಇಷ್ಟ ಆಗ್ತೈತಿ. ಮತ್ತು ಎಲ್ಲರೂ ಸಣ್ಣ ಆಗಂತಾರು, ಮತ್ತು ಆಲ್ರೆಡಿ ಸಣ್ಣ ಆಗ್ಯಾವ್ರಿ ತನು ಫಸ್ಟ್ನೇದ್ಕಿಂತ ಈಗ. ಆದರೆ ಇನ್ನೂ ಸಣ್ಣ ಆಗ್ಬೇಕಂತ ಅಂತಾಳು. ಬಟ್ ಡೀಪ್ ಫ್ರೈ ಸಂಜೆ ಮುಂದಾಗ ತಿಂದುಬಿಟ್ರೆ ಅಷ್ಟು ಜಲ್ದಿ ಸಣ್ಣ ಆಗಂಗಿಲ್ಲ ರೀ. ಮತ್ತು ನಿನ್ನೆ ಬಜ್ಜಿ ಮಾಡಿ ಕೊಟ್ಟಿದ್ದೆ ಅಲ್ರಿ, ಇವತ್ತು ಡೀಪ್ ಫ್ರೈ ಮಾಡಿದ್ದು ಬೇಡ, ಮತ್ತು ಆದ್ರೆ ನಾಳೆ ಮಾಡಕತ್ತಿ ಅಂತ ಮನು ಹೇಳ್ದ ರೀ. ಈಗ ಮೊಬೈಲ್ ನೋಡ್ಕೊತ ಪಲ್ಯ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತಾವ ನೋಡ್ರಿ. ಆ ಕಡೆ ಫ್ಲವರ್ನು ಬಿಸಿನೀರೊಳಗೆ ಹಾಕಿ ಇಟ್ಟಿದ್ಲು. ನಾನಿದ್ರೆ ಹಿಟ್ಟು ಕಲಸಿ ಇಟ್ಬಿಟ್ಟು ಹೋದೆ ರೀ. ಆಕಿ ತನು ಪಲ್ಯ ಮಾಡೋ ತನಕ ಸ್ವಲ್ಪ ಹಿಟ್ಟು ನೆನಿತೈತಿಲ್ಲ, ಹಿಂಗಾಗಿ ತನು ಪಲ್ಯ ಮಾಡ್ತಾಳೆ, ನಾನು ಚಪಾತಿ ಮಾಡ್ತೀನಿ ನೋಡ್ರಿ. ಮಕ್ಕಳಿಗೆ ಹಾಗೆ ಅಡ್ಗೆ ಮಾಡಕ್ಕೆ ಹಚ್ತಾ ಇದ್ರೆ ಎಲ್ಲನೂ ಕಲಿತಾರು ಮತ್ತು ಟೇಸ್ಟ್ನೂ ಆಗ್ತೈತ್ರಿ. ತನು ಆದರೂ ಅಷ್ಟೇ, ಮನು ಆದರೂ ಅಷ್ಟೇ, ಹೆಣ್ಮಕ್ಳು ಗಂಡ್ಮಕ್ಳು ಪ್ರಶ್ನೆ ಬರಂಗಿಲ್ಲ, ಎಲ್ಲರೂ ಅಡ್ಗೆ ಕಲಿಬೇಕ್ರಿ. ಯಾಕಂದ್ರೆ ಒಂದೊಂದು ಟೈಮ್ದಾಗ ಬೇಕಾಗ್ತೈತಿ. ಅಡ್ಗೆ ಬರಂಗಿಲ್ಲ ಅಂತೇಳಿ ಕುಂತ್ಬಿಟ್ರೆ ಯಾರೂ ಇಲ್ಲಾರ್ದಾಗ ಹಶು ಆದಾಗ ತಮ್ಮದರೆ ತಾವು ಮಾಡ್ಕೊಂಡು ತಿನ್ನಷ್ಟರೇ ಅಡ್ಗೆ ಕಲಿಯೇಬೇಕು, ಹೆಣ್ಮಕ್ಳಾದರೂ ಅಷ್ಟೇ ಗಂಡ್ಮಕ್ಳಾದರೂ ಅಷ್ಟೇ ರೀ. ಈಗ ತನು ಇದ್ರೆ ಪಲ್ಯ ರೆಡಿ ಮಾಡ್ಕೊಳಕತ್ತಾಳ ನೋಡ್ರಿ. ಮೊಬೈಲ್ ನೋಡ್ತಾನೆ ಇರೋದು. ಆಕಿಗಂತೂ CID ನೋಡೋದಂದ್ರೆ ಇಷ್ಟು ಹುಚ್ಚಲ್ರಿ. ಫಸ್ಟ್ನೇ ಹಿಡ್ಕೊಂಡು ಅಷ್ಟೇ ರೀ. CID ಮತ್ತು ಅವೇನು ಚೋಟಾ ಭೀಮ ಹಿಂದಿ ಒಳಗೆ ಬರ್ತಾವಲ್ರಿ, ಅದನ್ನ ಜಾಸ್ತಿ ನೋಡ್ತಾರೆ. ಮತ್ತು ಅವ್ರು ಹಿಂದಿ ಕಲ್ತಿದ್ದು ಮೊಬೈಲ್ ನೋಡೇನೆ ರೀ. ನಾನಂತೂ ಕಲಿಸಿಲ್ಲ. ಮತ್ತು ನನಗಿಂತ ಸರಿಯಾಗಿ ಚಲೋತ್ನಾಗಿ ಅಂದ್ರೆ ಸ್ಪಷ್ಟವಾಗಿ ಹಿಂದಿ ಮಾತಾಡ್ತಾರೆ ಮತ್ತು ಇಂಗ್ಲೀಷ್ನು ಎಲ್ಲ ತಿಳಿತೈತ್ರಿ, ಮಾತಾಡೋಕೆ ಸ್ವಲ್ಪ ಸ್ವಲ್ಪ ಬರ್ತೈತಿ. ಆದ್ರೆ ನೋಡಿಬಿಟ್ಟನೆ ಕಲ್ತಿದ್ದವರು. ಈಗ ತನು ಪಲ್ಯ ರೆಡಿ ಮಾಡಿಟ್ಬಿಟ್ಟು ಹೋದ್ರಿ. ನಾನಿನ್ನು ಚಪಾತಿ ಮಾಡ್ತೀನಿ ನೋಡಿರಿ. ಮಸ್ತಾಗೆ ತನು ಮಾಡಿರುವ ಮಿಕ್ಸ್ ಪಲ್ಯ ಅಂದ್ರೆ ಏನು ಹಾಕ್ಯಾಳಪ್ಪ ಅಂತಂದ್ರೆ ಫ್ಲವರ್ ಹಾಕ್ಯಾಳು ಮತ್ತು ಸೋರೆಕಾಯಿ ಹಾಕ್ಯಾಳು, ಕ್ಯಾಬೇಜ್ ಹಾಕ್ಯಾಳು, ಬಟಾಟಿ, ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಟಾರು. ಕುಕ್ಕರ್ ಒಳಗೆ ಒಂದೆರಡು ಮೂರು ವಿಷಲ್ ಕೂಗಿಸ್ಬಿಟ್ಟು ಪಲ್ಯ ರೆಡಿ ಆಗುತ್ತೆ. ಮ್ಯಾಶ್ ಮಾಡಿಬಿಟ್ರೆ ಆಯಿತು, ಮಸ್ತ್ ಆಗ್ತೈತ್ರಿ. ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಚೌಳಿಕಾಯಿ, ಬದ್ನಿಕಾಯಿ, ಹೀರಿಕಾಯಿ ಇಂಥವೆಲ್ಲ ಇಷ್ಟ ಆಗಲ್ಲ ರೀ. ತನುಗ ಮನುಗ ಈ ರೀತಿ ಏನು ಪಲ್ಯ ಮಾಡ್ತೀವಲ್ಲ ಅದು ಭಾಳ ಇಷ್ಟ ಆಗ್ತೈತಿ. ಮನು ಆದರೂ ಅಷ್ಟೇ, ತನು ಆದರೂ ಅಷ್ಟೇ ಈ ರೀತಿ ಪಲ್ಯ ಭಾಳ ಮಸ್ತ್ ಮಾಡ್ತಾರೆ. ಅದಕ್ಕೆ ನೀವೇ ಮಾಡ್ರಿ ಅಂತೇಳಿ ಹಚ್ಬಿಡ್ತೀನಿ. ಚೌಳಿಕಾಯಿ ಪಲ್ಯ ಇವತ್ತು ಮುಂಜಾನೆ ಮನು ಮಾಡಿದ್ದಲ್ರಿ, ಅದನ್ನೂ ಚಲೋ ಆಗಿತ್ತು. ಜಾಸ್ತಿ ಈ ರೀತಿ ಪಲ್ಯ ಮಾಡೋಕೆ ಇಷ್ಟಪಡ್ತಾರೆ ಅವರು. ಈಗ ತನು ಇದ್ರೆ ಪಲ್ಯ ಬಡ್ಸಾಕತ್ತಿದ್ದೆ ರೀ, ಅದನ್ನ ಮ್ಯಾಶ್ ಮಾಡಿ ಕೊಡ್ತೀನಿ ಮಮ್ಮಿ ಅಂತ ಮ್ಯಾಶರ್ ತಂದುಬಿಟ್ಟು ಮ್ಯಾಶ್ ಮಾಡಾಕತ್ತಾಳ ನೋಡ್ರಿ. ಹಂಗೆ ತಿಂದ್ಬಿಟ್ರೆ ಅಷ್ಟು ರುಚಿ ಅನ್ಸಂಗಿಲ್ಲ. ಎಲ್ಲ ಚಲೋತ್ನಾಗ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ತಿಂದ್ರೆ ಮಸ್ತ್ ಹತ್ತೈತಿ. ನಾನಿದ್ರೆ ಏನು ಮಾಡ್ತೀರಿ ಮಾಡ್ರಿ ಅಂತೇಳಿ ಸುಮ್ಮನೆ ಕುಂತಿದ್ದೆ ರೀ. ಈಗ ತನು ಮಾಡಿರೋ ಪಲ್ಯ ಮಸ್ತಾಗಿ ಚಪಾತಿ ಊಟ ಮಾಡೋದು ನೋಡ್ರಿ. ಊಟ ಮಾಡೋಣ ಬರ್ರಿ, ನೀವು ಭೀ ಹೆಂಗೈತೆ ಟೇಸ್ಟ್ ನೋಡೋಣ ಇನ್ನು ತನು ಮಾಡಿದ್ದು. ಅದನ್ನೇ ಅನ್ನಕತ್ತಿದ್ರು ತನು, ಟೇಸ್ಟ್ ನೋಡಿಬಿಟ್ಟು ಹೇಳೋಣ ಏನು ಹಾಕ್ಬೇಕಂತೇಳಿ. ಮನು ಇದ್ರೆ ಸುಮ್ಮನೆ ಊಟ ಮಾಡಾಕತ್ತಿದ್ದ. ಟೇಸ್ಟ್ ಹೇಳು, ಆಮೇಲೆ ನಾನು ಅದಕ್ಕೆ ಏನು ಬೇಕು ಕಮ್ಮಿ ಇದ್ರೆ ತಂದು ಹಾಕ್ತೀನಂತ ಅನ್ನಕತ್ತಿದ್ಲು. ನಮಗೆಲ್ಲ ತಿನ್ನಿಸ್ಬಿಟ್ಟು ನೀನು ಜಾಸ್ತಿ ಟೇಸ್ಟ್ ಮಾಡ್ಕೊಂಡು ತಿಂತೀಯನಂತ ಮನು ಅಂದ. ಹಾಗೇನಿಲ್ಲ, ಮತ್ತು ಬೇಕಂದ್ರೆ ತಂದು ಹಾಕ್ತೀನಿ ಅಂತ ತನು ಅನ್ನಕತ್ತಿದ್ಲು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ. ಬಾಯ್ ಬಾಯ್ ರೀ ಎಲ್ಲರಿಗೂ.